ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ಉಪ್ಸಾರು ಖಾರ ತುಂಬ ಜನ ಕೇಳ್ತಿದ್ರು, ಉಪ್ಸಾರು ಖಾರ ಹೇಗೆ ಮಾಡ್ತೀರಾ ಅಂತ. ನಾನು ಮಾಡೋದು ಮೊದಲು ಬೇರೆ ಥರ ಮಾಡ್ತಿದ್ದೆ. ಈಗ ನನ್ನ ಫ್ರೆಂಡ್ ಒಬ್ಬರು ಉಪ್ಸಾರು ಖಾರ ಕೊಟ್ಟ ಮೇಲೆ ನಂಗೆ ತುಂಬ ಇಷ್ಟ ಆಯಿತು, ಅದರಿಂದ ಈ ಥರ ಮಾಡೋಣ ಅಂತ. ನೋಡಿ, ಫಸ್ಟು ಹುಚ್ಚೆಳ್ಳು ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು ಹುಚ್ಚೆಳ್ಳು. ಇದೆಲ್ಲ ಹುರ್ಕೊಂಡಿದ್ದೀನಿ, ನಿಮ್ಗೆ ಹುರಿಯೋದು ನಾನು ತೋರಿಸ್ಲಿಲ್ಲ. ಹುರಿದ ಮೇಲೆ ನಿಮಗೆ ನೋಡಿ ತೋರಿಸ್ಬೇಕು, ಈಗ ವಿಡಿಯೋ ತೋರಿಸೋಣ ಅಂತ ಅನ್ನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. 2 ಸ್ಪೂನು ಹುಚ್ಚೆಳ್ಳು, ಒಣಗಿದ ಮೆಣಸಿನ್ಕಾಯಿ ನೀವು ಯಾವುದಾದ್ರೂ ತೊಗೊಳ್ಳಿ, ಬ್ಯಾಡಗಿ ಆದರೂ ತೊಗೊಳ್ಳಿ, ಇದು ಅಂದರೆ ಮೆಣಸಿನ್ಕಾಯಿ ನೀವು ಮಾಮೂಲಿ ಗುಂಟೂರು ಮೆಣಸಿನ್ಕಾಯಿನೋ ಈ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊತೀನಿ, ಒಂದು 8-10 ಹಸಿಮೆಣ್ಸಿನ್ಕಾಯಿ. ಇದನ್ನು ನೋಡಿ ಎಲ್ಲ ಡ್ರೈ ರೋಸ್ಟು ಹುರ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಹಾಗೆ ಹುರ್ಕೊಂಡಿದ್ದೀನಿ. ಜೀರಿಗೆ, ಮೆಣಸು 1 ಸ್ಪೂನ್ ತೊಗೊಂಡಿದ್ದೀನಿ, ಜೀರಿಗೆ 1.5 ಸ್ಪೂನಷ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಈಗ ಲಾಸ್ಟಲ್ಲಿ ಈ ಒಂದು ಸ್ವಲ್ಪ ಕೊಬ್ಬರಿ ನೋಡಿ, ಈ ಕೊಬ್ಬರಿನೂ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹುಣಸೆಹಣ್ಣು ಮತ್ತು ಲಾಸ್ಟಲ್ಲಿ ಅದೇ ಬಾಣಲಿಗೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಬಿಸಿ ಮಾಡ್ಕೊಂಬಿಡೋದು ಈ ಥರ. ಸುಮ್ಮನೆ ಎಣ್ಣೆ ನೀರಿನ ಅಂಶ ಹೋಗುತ್ತೆ ಅಂತ. ಅಂದರೆ ಇದನ್ನು ಹಾಕೋಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳೇಬೇಕು ರುಬ್ಬಬೇಕಾದ್ರೆ. ಒಬ್ಬೊಬ್ಬರು ಹಾಗೇ ರುಬ್ತಾರೆ, ಮಿಕ್ಸಿಲಿ ಆಗಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ ಇವತ್ತು. ಚೆನ್ನಾಗಿರುತ್ತೆ, ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಆಯಿತಾ, ಇದಿಷ್ಟನ್ನು ನಾನು ರುಬ್ಕೊಂಡು ಬರ್ತೀನಿ ಈಗ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಚ್ಚೆಳ್ಳು, ಉಪ್ಪು, ಒಣಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಒಂದಿಷ್ಟೇ ಕೊಬ್ಬರಿ, ನಿಮ್ಮ ಖಾರ ಎಷ್ಟು ಮಾಡ್ಕೊಳ್ತೀರೋ ಅಷ್ಟು, ಓಕೆನಾ? ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು ಇಷ್ಟು ಹುರ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಂಡು ರುಬ್ಕೋಬೇಕು. ಓಕೆ, ನೋಡಿ ಈ ಥರ ಇಷ್ಟು ನುಣ್ಣಗೆ ಆಯಿತಾ, ಇಷ್ಟು ಮಾಡಿಕೊಂಡ್ರೆ ಸಾಕು. ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಎರಡೂ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ. ಮತ್ತು ಕೊಬ್ಬರಿ ಹಾಕ್ಕೊಳ್ಳೋದು ಮಿಸ್ ಮಾಡಬೇಡಿ. ಕೊಬ್ಬರಿ ಯಾಕೆ ಹಾಕ್ತೀನಿ ಅಂದರೆ, ಈ ಬರೀ ಮೆಣಸಿನ್ಕಾಯಿ ಮತ್ತು ಹುಚ್ಚೆಳ್ಳು ಎಲ್ಲ ಹಾಕಿರ್ತೀರಲ್ಲ, ಒಂದು ಸ್ವಲ್ಪ ಒಂಥರ ಕಹಿ ಥರ ಬರುತ್ತೆ. ಅದೇ ನೀವು ಕೊಬ್ಬರಿನ ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಮತ್ತು ಇದಕ್ಕೆ ಯಾವಾಗಲೂ ಅಷ್ಟೇ, ನೀವು ನಾನು ಈ ಬಾಕ್ಸಲ್ಲಿ ಎತ್ತಿಡ್ತೀನಿ, ಫ್ರಿಜ್ಜಲ್ಲಿ ಇಡ್ತೀನಿ. ಇದನ್ನು ನೀವು ಉಪಯೋಗಿಸ್ಬೇಕಾದ್ರೆ ಒದ್ದೆ ಸ್ಪೂನ್ ಹಾಕಬೇಡಿ. ಒದ್ದೆ ಸ್ಪೂನ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮತ್ತೆ ಫ್ರಿಜ್ಜಲ್ಲಿ ಇಟ್ಬಿಡಿ. ಒಂದು ತಿಂಗಳೇನು 1.5 ತಿಂಗಳಾದರೂ ಇದ್ದೇ ಇರುತ್ತೆ, ಏನೂ ಆಗೋಲ್ಲ. ಒಣಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೂ ಪರವಾಗಿಲ್ಲ, ಏನೂ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ ಖಾರ. ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹರಿ ಓಂ, ಜೈ ಭಾರತ್ ಮಾತಾ.